Vasanthi teacher, Vasanthi teacher, teacher paper ಇಲ್ಲಿ ಬರ್ಲಿಕ್ಕೆ. ಲಕ್ಷ್ಮಿ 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 ದಾರ ಕಟ್ಟಿಲ್ಲ ಇದಕ್ಕೆ ಬಿದ್ದಗಳ.
ನೇರ್ಲ ವಾ.
ಆ ಅದು ಪಲ್ಲೆ ಫಸ್ಟ್. ಲಕ್ಷ್ಮಿ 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 ದಾರ ಕಟ್ಟಿಲ್ಲ ಇದಕ್ಕೆ ಬಿದ್ದಗಳ.
ಸರ್.
ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ಕಥೆಯನ್ನು ಕಟ್ಟಿ ಕವಿತೆಯ ಬರೆದು ಕುಶಲತೆ ಮೆರೆಯುವ ಹಬ್ಬ. ಜನರೊಡಗೂಡಿ ಜನಪದ ಬರೆದು ಜನಮನಗೂಡಿಸುವ ಹಬ್ಬ. ಜನಮನಗೂಡಿಸುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ನಮ್ಮೂರಾಟ ನಮ್ಮದೇ ಊಟ ಸವಿಯುವ ರಸಮಯ ಹಬ್ಬ. ಕೊಡುಪಣೆ ಎನ್ನುತ್ತ ಕೊರತೆಯ ನೀಗುತ್ತ ಕೂಡಿ ಬೆಳೆಯುವ ಹಬ್ಬ. ಕೊಡುಪಣೆ ಎನ್ನುತ್ತ ಕೊರತೆಯ ನೀಗುತ್ತ ಕೂಡಿ ಬೆಳೆಯುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರ ಹಬ್ಬ. ಅರಿತು ಬೆರೆಯುತ್ತ ಅನುಭವ ಹಂಚುತ್ತ ಭಾವ ಬೆಸೆಯುವ ಹಬ್ಬ. ಅರಿತು ಬೆರೆಯುತ್ತ ಅನುಭವ ಹಂಚುತ್ತ ಭಾವ ಬೆಸೆಯುವ ಹಬ್ಬ. ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ, ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ. ನೀ ನಡೆಸು ಮುಂದೆ, ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ತಾನುರಿದು ಜಗಕ್ಕೆಲ್ಲ ಜ್ಯೋತಿಯನ್ನು ನೀಡುವ ದೀಪಗಳು ನೀನೆನ್ನಾನುಗೊಳಿಸು ತಂದೆ. ಕಾನನದ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಸಿರಿಯು ಸಂಪದ ಬೇಡ, ಯಾವ ವೈಭವ ಬೇಡ, ನಿನ್ನ ಕರುಣೆಯು ಒಂದೇ ಸಾಕೆ ಮಗೆ ತಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನ ಈ ಮಕ್ಕಳನ್ನು ಪ್ರೇಮದಲ್ಲಿ ನೀ ನೋಡು, ಈ ಶಾಲೆ ಎಂದೆಂದು ನಗುವಂತೆ ನೀ ಮಾಡು. ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಳಿಲ್ಲ, ಅಂಬಿಗನೆ ನೀ ನಡೆಸು ಈ ಬಾಳ ನೌಕೆ. ಯಾವ ನೋವೇ ಬರಲಿ ಎದೆಗುಂದದಿರಲಿ, ಸತ್ಯ ಮಾರ್ಗದಿ ನಡೆವ ಶಕ್ತಿ ಕೊಡು ತಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ, ಕೈ ಹಿಡಿದು ನೀ ನಡೆಸು ಮುಂದೆ, ಕೈ ಹಿಡಿದು ನೀ ನಡೆಸು ಮುಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ಮೀಸಲಾಗಿ ಇಟ್ಟಿದ್ದೇವೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಹಾಗೂ ಇಂದಿನ ಇಡೀ ದಿನ, ಇವತ್ತು ಇಡೀ ದಿನ ಕಾರ್ಯಕ್ರಮ ನಡೀತದೆ. ಬೆಳಗ್ಗಿನಿಂದ ಸಂಜೆ ನಾಲ್ಕೂವರೆವರೆಗೆ ಬೇರೆ ಬೇರೆ ಚಟುವಟಿಕೆಗಳು ನಡೀತವೆ. ಆ ಚಟುವಟಿಕೆಗಳಲ್ಲಿ ಭಾಗವಹಿಸಲು ಬಂದಂತ ಬಂಟ್ವಾಳ ನಗರ
ಹತ್ತನೇ ತರಗತಿಯ ಮಕ್ಕಳನ್ನು ಗಮನಿಸಿದಾಗ, ವಿಶೇಷವಾಗಿ ಎನ್ ಜಿ ಒಸ್ ಎಲ್ಲ ಗಮನಿಸಿದಾಗ, ಪರೀಕ್ಷೆಯ ಒಂದು ಪರಿಣಾಮವನ್ನು ಗಮನಿಸಿದಾಗ, ಹತ್ತನೇ ತರಗತಿಯ ಮಕ್ಕಳಿಗೆ ಕೆಲವರಿಗೆ ಓದಲಿಕ್ಕೆ ಬರುವುದಿಲ್ಲ, ಕೆಲವರಿಗೆ ಬರೀಲಿಕ್ಕೆ ಬರುವುದಿಲ್ಲ, ಕೆಲವರಿಗೆ ಗಣಿತದ ಮೂಲ ಕ್ರಿಯೆಗಳಾದ ಕೂಡಿಸುವುದು, ಗುಣಿಸುವುದು, ಕಳೆಯುವುದು, ಭಾಗಿಸುವುದು ಬರುವುದಿಲ್ಲ, ಕೆಲವರಿಗೆ ಅಂಕೆಯ ಪರಿಚಯ ಕೂಡ ಇಲ್ಲ ಎಂಬ
ಒಬ್ರು ಟೀಚರ್ ಕೂತಿದ್ರು, ಅವರು ನನ್ನ ಸ್ಟೂಡೆಂಟ್ ಪ್ರಿಯಾ ಅಂತೇಳಿ. ಆದ್ರೆ ಈ ಈ ಶಾಲೆಯಲ್ಲಿ ಕಲಿತು ಟೀಚರ್ ಆಗಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ. ಹಿಂಗ್ ಸರ್ಕಾರಿ ಶಾಲೆಯಲ್ಲಿ ಕಲ್ತಂತ ಮಕ್ಕಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಖಂಡಿತ ಸರ್ಕಾರಿ ಶಾಲೆಯಲ್ಲಿ
ಆಸೀನರಾಗಿರುವಂತಹ ಎಲ್ಲ ಅತಿಥಿಗಳನ್ನು
ನನ್ನ ಆಶಾ ಭಾವನೆ, ಆ ಭಾಷಾ ಭಾವನೆಯಂತೆ ಮುನ್ ಆಗಲಿ ಅಂತ ಹೇಳುತ್ತಾ.
ಚಿಟ್ಟೆಯಾಗಿ ಬನ್ನಿ, ಓಹೋ ಚಿಟ್ಟೆಯಾಗಿ ಬನ್ನಿ, ವಿವಿಧ ಶಾಲೆಯ ಮಕ್ಕಳೆಲ್ಲರೂ ಒಂದಾಗಿ ಸೇರಿ, ವಿವಿಧ ಶಾಲೆಯ ಮಕ್ಕಳೆಲ್ಲರೂ ಒಂದಾಗಿ ಸೇರಿ, ನಗುವಿನ ಜಾತ್ರೆಯ ಕಲಿಕಾಗಸಕ್ಕೆ ಹಕ್ಕಿಯಾಗಿ ಹಾರಿ, ಓಹೋ ಹಕ್ಕಿಯಾಗಿ ಹಾರಿ. ಭಾವದ ಹಕ್ಕಿಗೆ ಜೀವ ನೀಡಲು ಮಕ್ಕಳೆಲ್ಲ ಬನ್ನಿ, ಭಾವದ ಹಕ್ಕಿಗೆ ಜೀವ ನೀಡಲು ಮಕ್ಕಳೆಲ್ಲ ಬನ್ನಿ. ಕಲಿಕಾ ಹಬ್ಬದ ಬಣ್ಣದ ತೋಟಕ್ಕೆ ಚಿಟ್ಟೆಯಾಗಿ ಬನ್ನಿ, ಓಹೋ ಬಣ್ಣದ ತೋಟಕ್ಕೆ ಚಿಟ್ಟೆಯಾಗಿ ಬನ್ನಿ, ಓಹೋ ಚಿಟ್ಟೆಯಾಗಿ ಬನ್ನಿ, ಚಿಟ್ಟೆಯಾಗಿ ಬನ್ನಿ, ಕಲಿಕಾ ಹಬ್ಬಕ್ಕಾಗಿ ಬನ್ನಿ.
ತಮ್ಮ ಸುಮಧುರವಾದ ಕಂಠದಿಂದ ಕಲಿಕಾ ಹಬ್ಬದ ಗೀತೆಯನ್ನು ನಿಮ್ಮ ಮುಂದೆ ಪ್ರಸ್ತುತ.
ನಮ್ಮ ಬೋಳಂಗಡಿ ಬೊಂಡಾಲ ಎರಡು ಶಾಲೆ ಜೊತೆ ಜೊತೆಯಾಗಿ ಯಾವತ್ತೂ ಇಲ್ಲಿ ಕಾರ್ಯಕ್ರಮಗಳನ್ನು ನಡೆಸುವಾಗ ನಾವು ಜೊತೆಯಾಗಿ ಇರ್ತಾ ಇದ್ದೆವು. ಈ ಕಾರ್ಯಕ್ರಮಗಳಲ್ಲಿ ನಮ್ಮ ಶಾಲೆಗೂ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ ಕರೆದಾಗ ಪ್ರೀತಿಯಿಂದ. ಈ ಕಾರ್ಯಕ್ರಮಕ್ಕೂ ಕೂಡ ಆತ್ಮೀಯತೆ ಇಟ್ಟುಕೊಂಡು ಬಂದಿದ್ದೀರಾ ಸರ್, ನಿಮಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳು. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಈ ಗ್ರಾಮದ ಬೋಳಂಗಡಿಯ ಪುರಸಭೆಯ ಸದಸ್ಯರು, ನಮಗೆ ಅತ್ಯಂತ ಆತ್ಮೀಯ ನನ್ನ ಗೆಳತಿ ಕೂಡ ಶ್ರೀಮತಿ ವಸಂತಿ ಮೇಡಮ್, ಅಂಗನವಾಡಿ ಶಿಕ್ಷಕಿ ಕೂಡ, ಯಾವುದೇ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿರುವವರು. ಬೋಳಂಗಡಿ ಬೊಂಡಾಲ ಕಾರ್ಯಕ್ರಮ ಅಂದ್ರೆ ಅವರಲ್ಲಿದ್ದೇ ಇರ್ತಾರೆ. ಅವರು ಕೂಡ ಪ್ರೀತಾರೆ, ಅವರಿಗೂ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಸರ್. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರು ಈ ಶಾಲೆಯ ಬುಷ್ರಾ ಮೇಡಮ್ ಮೊನ್ನೆ.
ಇಲ್ಲಿ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದನ್ನು ಕೂಡಿಸಬೇಕು. ಕೂಡಿಸಿದಾಗ ನಮಗೆ ಎಷ್ಟು ಉತ್ತರ ಬರ್ತದೆ ಅಂತ ತೋರಿಸುವ. ಅದನ್ನ ಬರೀಲಿಕ್ಕೆ ಲೆಕ್ಕ ಮಾಡಿ.
ಮತ್ತೆ ನೋಡಿ, ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕು ಪ್ಲಸ್ ನಾಲ್ಕು ಎಂಟು.
ಈಗ ನಾನು ಐದಾದರೆ ನನ್ನ ಮುಂದಿನ ಸಂಖ್ಯೆ ಎಷ್ಟು?
ಆರು. ಇಲ್ಲಿ ಒಂದಕ್ಕೆ ಸೊನ್ನೆಯನ್ನ ಸೇರಿಸಿದೆ ಆಗ್ತದ ಒಂದೇ.
ನಾನು ಐದಾದರೆ ನನ್ನ ಮುಂದಿನ ಸಂಖ್ಯೆ ಆರು.
ಅಲ್ಲಿ ಅಂಕಿ ಅನ್ನೋದು ಇಲ್ಲ ಅಲ್ವಾ?
ನನ್ನ ಹಿಂದಿನ ಸಂಖ್ಯೆ ಆರು. ಆಯ್ತಾ?
ಹತ್ತತ್ಲಿ ಎಷ್ಟು? ಹತ್ತತ್ಲಿ, ಹಾ, ಹತ್ತತ್ಲಿ ಎಷ್ಟು?
ಹಾ, ಜೋಡಿಸಿದ್ರ ಎಷ್ಟೆಷ್ಟು ಉಂಟು ಅಂತ ಎಣಿಸಿ.
ನೂರು.
ಹಾ, ಎಷ್ಟುಂಟು ಒಂದು ಅದರಲ್ಲಿ?
ಹಾಗೆ ಬರ್ಬೇಕು. ನಾಲ್ಕು ಪ್ಲಸ್ ಎರಡನ್ನ ಕೂಡಿಸಿದಾಗ ಎಷ್ಟು? ಪ್ಲಸ್ ಎರಡಕ್ಕೆ ಎರಡನ್ನ ಕೂಡ ಆರು.
ಹ?
ಹಾಗೆ ಒಂದು ಪ್ಲಸ್ ಒಂದನ್ನ ಎಷ್ಟು?
ಒಂಬತ್ತು. ಹತ್ತಾಗ್ಬೇಕಲ್ಲ.
ಮೂರು ಮೂರ್ಲಿ
ಪಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ.
ಮೂರು ಮೂರ್ಲಿ ಎಂಟದು.
ಹೌದಾ? ಹೌದಲ್ಲ? ಹಾ, ಈಗ ನೀವೇನ್ ಮಾಡ್ಬೇಕೀಗ?
ಮೂರು ಮೂರ್ಲಿ ಒಂಬತ್ತು.
ಇದಕ್ಕೆ ಇನ್ನೊಂದು ಇಡಿ, ಇನ್ನೊಂದಕ್ಕೆ ಇಡಿ,
ಆರು ಪ್ಲಸ್ ಮೂರು.
ನೀನೊಂದು ಇಡು ಇದಕ್ಕೆ.
ಸರಿ, ಆ ರೀತಿ ಲೆಕ್ಕಗಳೆಲ್ಲ
ಬಿಡಿ ಎಷ್ಟಾಯ್ತು ಈಗ?
ಇರಲಿ.
ಸಾವಿರಕ್ಕೆ ಒಂದು ಕಡಿಮೆ ಆಗಿದೆ.
ಹಾಗೆ ಇನ್ನೊಂದು ಇನ್ನೂ ಹತ್ತರ ಕಟ್ಟು ಮಾಡೋಣ.
ಹಾಗಾದ್ರೆ ಇದು ಸಾವಿರ ಉಂಟು ಇಲ್ಲಿ.
ಇನ್ನೊಂದು ಹತ್ತರ ಕಟ್ಟು.
ಯಾವುದು?
ಆ ಚಿತ್ರಕ್ಕೆ ನೀವು ಕತೆ ಹೇಳ್ಬೇಕು. ಅವ್ರ ಕತೆ ಕೊಡ್ಲಿಲ್ಲ, ಖಾಲಿ ಚಿತ್ರ ಮಾತ್ರ ಕೊಟ್ಟರು. ನೋಡಿ, ಅಲ್ಲಿ ಇಲ್ಲಿ ಚಿತ್ರ ಮಾತ್ರ ಕೊಟ್ಟಿದ್ದಾರೆ. ಲಾಸ್ಟಿಗೆ ಏನ್ ಮಾಡಿದ್ದಾರೆ? ಡಾಟ್ ಇಟ್ಟು ಬಿಟ್ಟಿದ್ದಾರೆ. ಅದ್ರ ಮುಂದೆ ಏನಾಯ್ತು ಕಥೆಯನ್ನು ನೀವು ಹೇಳ್ಬೇಕು, ಆಯ್ತಾ? ಆ ಒಂದು ಲೈನ್ ಅನ್ನು ಓದ್ಬೇಕು, ಆ ಮುಂದಿನ ಕಥೆಯನ್ನು ನೀನು ಹೇಳ್ಬೇಕು.
ಇಲ್ಲಿ ಏನೆಲ್ಲ ಉಂಟು, ಅವರೆಲ್ಲ ಏನೇನು ಮಾಡ್ತಾ ಇದ್ದಾರೆ ಅದನ್ನು ಹೇಳಿದ್ರೆ.
ಎರಡು ನಿಮಿಷ ಟೈಮ್ ನೋಡ್ಕೊಳ್ಳಿಕ್ಕೆ.
ಸರಿ ಕೂತ್ಕೊಳ್ಳಿ, ಸರಿ ಕೂತ್ಕೊಳ್ಳಿ, ಸರಿ ಬರಿಬೇಕು, ಬರಿಬೇಕು. ಹೇಳಿದಂತ ವಾಕ್ಯವನ್ನು ಬರೆಯಿರಿ.
ಅಲ್ಲಿ ಚಿತ್ರ ಯಾವ್ದೆಲ್ಲ ಉಂಟು ನೋಡಿ, ಕೊಕ್ಕರೆ ಎಂತೆಲ್ಲ ಉಂಟು ನೋಡಿ ಚಿತ್ರ.
ಏನ್ ಮಾಡ್ತದೆ ಮೊಸಳೆ? ಏನ್ ಮಾಡ್ತದೆ? ಬರೆಯುವುದು ಬೇಡ. ಪೋಸ್ಟರ್ ಇಟ್ಕೊಂಡು ಯಾರು ಸ್ಪಷ್ಟವಾಗಿ ಹೇಳ್ತೀರಾ ನೋಡಿ, ಯಾರು ಹೇಳ್ತಾರೆ ಅಂತ ಅವರೊಬ್ಬರ ಹೆಸರು ಅಂತ ಹೇಳಿದ್ರೆ ಬರೆಯುವುದು ಬೇಡ. ಪೋಸ್ಟರ್ ಇಟ್ಕೊಂಡು ಎರಡು ಪುಸ್ತಕ ಕೊಟ್ಟಿದ್ದಾರೆ.
ಇಲ್ಲ, ಬರೆದು ಪೂರ ದೀತೆ ರಡ್ಡು ಸೆಟ್ ಇಲ್ಲ ಅವ್ರು ಉಂಡು ಪೋಯಿ ಪೋಯಿ ಪನ್ನ ಕಾತ್ರ ಹೊರ ಚಿತ್ರ.
ಅದು ಹೊರ ಹೊರ ಪೋಡು ದಾಳೆ ಇಜಿಂದಂಡ ಒಂಜಿ ಏರ್ಲ ಗಿರೀಶ್ ಬಣ್ಣಗ ಮಧುಬಂಗಾರಪ್ಪ ಬಣ್ಣ ಬೊಂಡಲ ಆಪುಂಡು ಆಪುಜಿಂದಾಲ ಪೂಜೆ ದಾಲೆ ಕಷ್ಟ.
ಒಂದು ನಂಬರ್ ಬೋಗೋಡಿ ಶಾಲೆ, ಜೋರಾಗಿ ಒಂದು ಚಪ್ಪಾಳೆ ಕೊಡಿ ಬೋಗೋಡಿ ಶಾಲೆಗೆ. ಎರಡು ನಂಬರ್ ಪಾಣೆಮಂಗಳೂರು ಶಾಲೆಗೆ ಸಿಕ್ಕಿದೆ. ಆ ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ಕೊಡಿ. ಮೂರು ಬೊಂಡಾಲ ಶಾಲೆ, ಆ ಜೋರಾಗಿ ಒಂದು ಚಪ್ಪಾಳೆ ಕೊಡಿ. ನಾಲ್ಕು ಬೋಳಂಗಡಿ ಶಾಲೆ, ಆ ಅವರಿಗೊಂದು ಚಪ್ಪಾಳೆ ಜೋರಾಗಿ. ಆ ಕುದನೆಗುಡ್ಡೆ ಶಾಲೆ ಎಲ್ಲಿದ್ದಾರೆ? ಮುಂದೆ ಯಾರು? ಬೋಗೋಡಿಯ ಮಕ್ಕಳು ಎಲ್ಲಿದ್ದಾರೆ? ಬೋಗೋಡಿ ಮಕ್ಕಳು, ಬೋಗೋಡಿ ಶಾಲೆ ಮಕ್ಕಳು ಇಲ್ಲಿ ಬನ್ನಿ.
ನೀವು ಬ್ಯಾಗ್ ಎಲ್ಲ
ಆಯ್ತಾ?
ಹೋಗಿ ಬದಿಯಲ್ಲಿ.
ಎಲ್ರು ಕೂತ್ರಾ? ಎಲ್ರು ಊಟ ಮಾಡಿದೀರಾ? ಎಲ್ರು ಮಾಡ್ಬೇಕು, ಎಲ್ರು. ಡ್ಯಾನ್ಸ್ ಮಾಡ್ಬೇಕು. ಬರ್ಲಿಕ್ಕೆ ನಾವು ಹೇಳ್ತೇವೆ, ಸ್ಟಾರ್ಟ್ ಮಾಡ್ಲಿಕ್ಕೆ ಇಲ್ಲಿ ಈಗ ಡ್ಯಾನ್ಸ್ ಮಾಡ್ಲಿಕ್ಕೆ ಈಗ.
ಪಾಣೆಮಂಗಳೂರು ಶಾಲೆಗೆ ನಂಬರ್ ಎರಡು. ನೋಡಿಕೊಳ್ಳಿ, ಚಿತ್ರವನ್ನು ಸರಿಯಾಗಿ ನೋಡಿಕೊಳ್ಳಿ. ಹಾ, ನಿಮಗೆ ಕೊಡ್ಬೇಕಾ? ಆಯ್ತು, ಒಮ್ಮೆ ನೋಡಿಕೊಳ್ಳಿ. ಟೈಮ್ ಉಂಟು ಅದಕ್ಕೆ, ಇಡೀ ದಿನ ಇಟ್ಕೊಳ್ಳಿಕ್ಕಿಲ್ಲ. ನಿಲ್ಲಿ ನಿಲ್ಲಿ, ಮೇಲೆ ಮೇಲೆ ಬೀಳಬೇಡಿ, ಕೊಡ್ತಾಳೆ ಅವಳು ಬೇಕಾದ್ರೆ. ಹಾ, ಅವರಿಗೆ ಸಹ ತೋರಿಸ್ಬೇಕಾದ್ರೆ. ಏನು ಫಸ್ಟಿನ ಚಿತ್ರ ಇದ್ದವರು ಹೇಳಿ ಗೊತ್ತಾದ್ರೆ. ಕೈ ಕೆಸರಾದರೆ ಬಾಯಿ ಮೊಸರು. ಬಂದು ಸೇರಿದ್ದೀರಿ. ಹಾ, ಹೇಳು ಮಗ.
ಕಟ್ಟಬಹುದು, ಬೇರೆಲ್ಲ ಕೆಲಸಗಳು ಮಾಡ್ಬೋದು. ನಾವು ನಾವು ಸಣ್ಣದೊಂದು ಗೇಮ್ ಮಾಡಿದ್ರೆ ಅದು ನಿಮಗೆ ಇಷ್ಟ ಆಗ್ತದೆ ಅಂತ ಗೇಮನ್ನು ಆಯ್ಕೆ ಮಾಡಿದ್ದೇವೆ. ಈ ಗೇಮಲ್ಲಿ ನಮಗೆ ಪ್ರತಿ ಶಾಲೆಯಿಂದ ಒಂದು ಪೇರೆಂಟು, ಒಂದು ಮಕ್ಕಳು, ಅಮ್ಮ ಮಗಳು, ಅಪ್ಪ ಮಗ, ಅಮ್ಮ ಮಗ ಆಗ್ತದೆ. ಯಾರಾದರೂ ಅವರ ಶಾಲೆಯಿಂದ ಕಳಿಸ್ಬೇಕು, ಒಂದು ಮಗು ಅವರ ಪೇರೆಂಟ್. ದಯವಿಟ್ಟು ಬನ್ನಿ. ನಮ್ಮ ಹಾ, ಹೋಗಿ ತಗೊಳ್ಳಿ. ನೀವು ಮೂವ್ ಆಗ್ಬೋದು ಆಚೆ ಈಚೆ, ಪೇರೆಂಟ್ಸ್ ಮೂವ್ ಆಗಿ, ಸ್ವಲ್ಪ ಮೂವ್ ಆಗಿ. ಎಸ್, ಯಾರಲ್ಲಿ ಎಷ್ಟೆಷ್ಟಿದೆ? ಮಾಡಿದಂತಹ, ಕ್ಯಾಚ್ ಮಾಡಿದ ಬೋಳಂಗಡಿ ಶಾಲೆಯ ಪೋಷಕರು ಆ, ವಿನರ್. ಹಾಗೆ ಸೆಕೆಂಡ್ ಬೋಗೋಡಿ ಆ, ಮಂಡಾಡಿ ಶಾಲೆಯ ಪೇರೆಂಟ್ಸ್ ವಿನ್ ಆಗಿದ್ದಾರೆ. ಥರ್ಡ್ ಬೊಂಡಾಲ ಶಾಲೆಯ ಮಕ್ಕಳು. ಕಂಗ್ರ್ಯಾಚುಲೇಷನ್ಸ್. ಹಾಗೆ ನೋಡ್ಬೇಡ. Very good, very good. ಎಷ್ಟೆಷ್ಟು ಕಲ್ ಇಲ್ಲಿ ನಾಲ್ಕು ಬೋಗೋಡಿ ಶಾಲೆಯವರು, ಪಾಣೆಮಂಗಳೂರು ನಾಲ್ಕು. ವೆರಿ ಗುಡ್, ಆರು ಬಾಲ್. Very good, congratulation. ಮುಂದೆ ದಯವಿಟ್ಟು ಗ್ರೇಸಿ ಮೇಡಮ್, ನಮ್ಮ ಮಗುವಿಗೆ ಪೇರೆಂಟ್ ಆಗಿ ಇವತ್ತು ಎರಡನೇ ಪೇರೆಂಟ್ ನೀವೇ. ಕಂಗ್ರ್ಯಾಚುಲೇಷನ್. ಚಪ್ಪಾಳೆ ಮಾಡಿರಾ? Yes, nice. ಯಾರು ವಿನ್ನರ್? ವಿನ್ನರ ಬೊಂಡಾಲ ಶಾಲೆಯವರಲ್ಲ. ಅವರೆಲ್ಲರೂ ರೂಲ್ಸ್ ಮಾಡಿದ್ದಾರೆ, ಫಾಲೋ ಮಾಡಿದ್ದಾರೆ, ಗೊತ್ತಾಗಿದೆ, ಚಂದ ಭಾಗವಹಿಸಿದ್ದಾರೆ. ಬಾಲ್ ಗಡಿಬಿಡಿ ಮಾಡಿದ್ರೆ ಬೀಳ್ತದೆ ಅದು.
ಪಾಣೆಮಂಗಳೂರು ಶಾಲೆಯವರು ಸರಿಯಾಗಿ ಬಂದರೆ ವೆರಿ ಗುಡ್. ಅದು ಬಾಲ್ ನಟ್ಟಿತ್ತಲ್ಲ, ಆದ್ರೂ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು ಮಕ್ಕಳೇ.
ಇಲ್ಲ ಇಲ್ಲ ಅಂತ ಬಲೆ ತರಲು ಹೋಗಿದ್ದೆ. ಬಲೆ ತಂದ ಚಲ್ವೆ ಮೀನು ಬಲೆನಲ್ಲಿ ಇಟ್ಟಿದ್ದೆ. ಕಟ್ಟು ಕಿಟ್ಟು ಆಗುತ್ತಂತ ಕಲ್ಲಿನಲ್ಲಿ ಕುಟ್ಟಿದ್ದೆ. ಕಟ್ಟು ಕಿಟ್ಟು ಆಗುತ್ತಂತ ಕಲ್ಲಿನಲ್ಲಿ ಕುಟ್ಟಿದ್ದೆ. ದೀಮ್ ದೀಮ್ ಮೊದಲ ದೀಮ್.
ಇಲ್ಲಿ ಅವರ ನಿವಾಸ ತುಂಬಾ ಪರಿಚಿತರು ನಮಗೆ ಕೂಡ. ಆದ್ರೆ ಈಗಲೂ ಇನ್ನೂ ಕೂಡ ಮಕ್ಕಳನ್ನು ಸಾಕ್ಲಿಕ್ಕೆ ತುಂಬಾ ಕಷ್ಟ ಬಂದು ಎಲ್ಲಾ ಮಕ್ಕಳು ಒಳ್ಳೆ ಹಂತದಲ್ಲಿ ಒಳ್ಳೆ ಸ್ಟೇಜ್ ಅಲ್ಲಿ ಇದ್ದಾರೆ. ಎಲ್ಲಾ ಮಕ್ಕಳಿಗೆ ಉನ್ನತ ಹುದ್ದೆಯನ್ನು ಇದು ಅಲಂಕರಿಸಿದ್ದಾರೆ, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ. ಇದೇ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಆ ಎಲ್ಲ ಮಕ್ಕಳು ತುಂಬಾ ಒಂದೊಂದು ಉದ್ಯೋಗದಲ್ಲಿ ಇದ್ದಾರೆ. ಒಬ್ಬೊಬ್ರು ಲಾಯರ್ ಎಲ್ಲ ಇದ್ದಾರಲ್ಲ, ಒಬ್ಳು ಆ, ಯಾವುದೇ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದಾಳೆ ಒಬ್ಳು, ಇನ್ನೂ ಎನ್ ಎಚ್ ಪಿ ಕಂಪನಿಯಲ್ಲಿ ಒಬ್ಬೊಬ್ರು ಇದ್ದಾರೆ. ತುಂಬಾ ಸಂತೋಷ ಆಗ್ತಿದೆ ಅಮ್ಮ, ನಿಮ್ಮ ಮಕ್ಕಳಿಗಾಗಿ ನೀವು ಮಾಡಿದ್ದು ಅದುವೇ ಆಸ್ತಿಯನ್ನು ಮಾಡಿ ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳೋದಕ್ಕೆ ಒಳ್ಳೆಯ ಉದಾಹರಣೆ ನಮ್ಮ ಮೋಹಿನಿ ಅಕ್ಕ. ಮಕ್ಕಳೆಲ್ಲರೂ ಒಳ್ಳೆಯ ಸ್ಥಿತಿಯಲ್ಲಿದ್ದಾರೆ. ಹಾಗಾಗಿ ಒಳ್ಳೇದಾಗ್ಲಿ, ನಿಮಗೆ ಆರೋಗ್ಯವಾಗಿ ಸದಾ ಕೊಡ್ಲಿ, ನಿಮ್ಮ ಮಕ್ಕಳು ಚೆನ್ನಾಗಿರ್ಲಿ. ಹಾಗೆ ನಿಮಗೊಂದು ನಮ್ಮ ಕಡೆಯಿಂದ ನಮ್ಮ ಮಕ್ಕಳಿಗೆ ಆ ನಿಮ್ಮನ್ನು ಪರಿಚಯ ಮಾಡಬೇಕು. Thank you. ನೀವೀಗ ಅರ್ಜೆಂಟ್ ಆಗಿ ಹೋಗ್ಬೇಕು ಅಂತ ಹೇಳಿದ್ರಿ ಅಲ್ಲ, ಹೋಗ್ಬೇಕಾಗಿದೆ, ಇಲ್ಲದ್ರೆ ಸ್ವಲ್ಪ ಕೂತ್ಕೊಳ್ಬೋದು. ಅದನ್ನೊಂದು ಒಂದು ಪ್ಲಾಸ್ಟಿಕ್. ಹಾಗೆ ನಮ್ಮ ಜೊತೆಗೆ ನಮ್ಮ ಬೆಳಗಿನ ಕಾರ್ಯಕ್ರಮಕ್ಕೆ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮೊಂದಿಗೆ ಇರಬೇಕಿತ್ತು, ಅರ್ಜೆಂಟ್ ಕಾರ್ಯ ಅಂತ ಮತ್ತೆ ಬಂದು ಸೇರಿಕೊಂಡಿದ್ದಾರೆ ಶಿವಾನಂದ್ ಸರ್, ಶ್ರೀನಿವಾಸ ಇಂಡಸ್ಟ್ರಿ ಇಲ್ಲಿನ ಸ್ಟೋರಿನ ಮಾಲಕರು. ದಯವಿಟ್ಟು ನಮ್ಮ ಸಣ್ಣ ಗೌರವ ಅವರಿಗೆ ಒಂದು ಮತ್ತು ಒಂದು ಮಗು ಸಾಕು, ಈಗ ಎಲ್ಲರೂ ಬರ್ಲಿಕ್ಕೆ ಇಲ್ಲಿ ಟೈಮ್ ಇಲ್ಲ, ಅದಕ್ಕಾಗಿ ಈಗ ಒಬ್ಬರನ್ನು ಕರೀತೇವೆ. ಸಣ್ಣ ಮಗು ಬರ್ಲಿ, ಒಂದನೇ ಕ್ಲಾಸಿನವರು ಒಂದು, ಎಲ್ರು ಬೇಡ ಮಗ, ನಿಮ್ಮ ಮೇಡಮ್ ತಗೊಳ್ತಾರೆ, ಮನೇಲಿ ಕೊಡ್ತಾರೆ. ಸಹಕರಿಸಿದಂತಹ ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಈ ಶಾಲೆಯ ಶಿಕ್ಷಕರು, ಹಾಗೆ ಎಲ್ಲ ಪೋಷಕರು, ನಮ್ಮ ಈ ಊರಿನ ಹಿರಿಯ ವಿದ್ಯಾರ್ಥಿಗಳು, ಹಿರಿಯರು, ಗಣ್ಯರು, ನಮ್ಮ ಕಡೆಯಿಂದ ಬಂದಂತ ಎಲ್ಲರಿಗೂ ಒಟ್ಟಾಗಿ, ಹಾಗೆ ಈ ಹರಿಗಣೇಶ್ ಮೈಕ್ ಸಿಸ್ಟಮ್, ಸಾಮಿಯಾನದ ಗುರುಜ್ಯೋತಿಯ ಶ್ರೀನಿವಾಸ್ ಸರ್, ಎಲ್ರಿಗೂ ಒಟ್ಟಾಗಿ ಧನ್ಯವಾದ ಸಲ್ಲಿಸುತ್ತೇನೆ. ಧನ್ಯವಾದಗಳು ಮಕ್ಕಳೇ, ಎಲ್ರಿಗೂ ಶುಭವಾಗ್ಲಿ.
Thank you.
ಅವರಿಗೊಂದು ಕೊಡು. ಅದು ದಾದ ಆಯ್ತದ. ಗ್ಯಾಸ್.